ನಿಖಿತಾ, happy birthday. Thanks ಅದಕ್ಕೆ.
ನನ್ನ ಪ್ರೀತಿಯ ತಂಗಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣವ.
Thanks ಅಣ್ಣ.
ಇನ್ನೇನವ, ನಿನ್ ಭಾವನ ಕಡೆಯಿಂದ ಏನು ಗಿಫ್ಟು?
ಅವನಿಗೆ ನನ್ನ ಬರ್ತಡೆ ಅಂತ ಗೊತ್ತೋ ಗೊತ್ತೇ ಇಲ್ವೋ? ಹಾ, ಗೊತ್ತಿಲ್ವಾ? ಆಕಾಶ್ ಫೋನ್ ಮಾಡಿಲ್ವಾ? ರಾತ್ರಿ 12 ಗಂಟೆಲೆ ಮಾಡಿದ ತಾನೇ? ಇಲ್ಲ ಕಣತ್ಗೆ, ನಿಜವಾಗ್ಲೂ ಫೋನ್ ಮಾಡಿಲ್ಲ.
ಕೊಡು, ಏನೋ ಸರ್ಪ್ರೈಸ್ ಕೊಡಕ್ಕಿರ್ಬೇಕು.
ಹ್ಞೂ, ಸರ್ಪ್ರೈಸ್ ಕೊಡ್ತಾನೆ ನನ್ನ ಮುಸುಡಿ ನೋಡಿದ್ರೆ. ಸರಿ ಸರಿ, ಆಯ್ತು ಬಾ, ರೆಡಿ ಆಗ್ ಬಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದ. ಸರಿ ಅದಕ್ಕೆ ಆಯ್ತು, ಸ್ನಾನ ಮಾಡ್ಕೊ ಬರ್ತೀನಿ. ಅಲ್ಲ, ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ ನಮ್ಮ ಮನೆ ಜನಕ್ಕೆಲ್ಲ ಗ್ಯಾಪ್ನಕದೆ, ಅವನಿಗೆ ನನ್ನ ಬರ್ತಡೆ ಅಂತ ಗೊತ್ತಿಲ್ವಾ? ಒಂದು ಫೋನ್ ಮಾಡಿದ ನೋಡು. ಥೂ, ಇಂಥ ಬೇವರ್ಸಿ ಮದುವೆ ಆದ್ರೆ ಜೀವನ ಭಾಳ ಚೆನ್ನಾಗಿರ್ತದೆ. ಅದೇ ಜೀವನವನ್ನು ನರ್ಕ ಮಾಡ್ಕೋಬೇಕಾಯ್ತದೆ ಅಷ್ಟೇ. ಹುಟ್ಟು ಹಬ್ಬದ ಶುಭಾಶಯಗಳು ಮಗಳೇ. Thanks ಅಮ್ಮ. ಯಾಕವ, ಯಾಕೊಂಥರ ಇದೆಯಲ್ಲ? ಅಮ್ಮ, ಆಕಾಶು ಒಂದು ಫೋನ್ ಮಾಡಿಲ್ಲ ಕಣಮ್ಮ. ಒಂದು ಫೋನ್ ಮಾಡಿ ವಿಸ್ ತಿಳಿಸ್ಬೇಕು ಅಂತ ಗೊತ್ತಾಕಿಲ್ವಾ ಅವನಿಗೆ? ಹಾ, ಫೋನ್ ಮಾಡಿಲ್ವಾ? ಸರಿ, ಅದು ಅವನುವೇ. ಅಲ್ಲ ಕಣವ, ಇದು ಯಾಕೆ ಹಿಂಗೆ ಆಡ್ತಾ ಇದಾರೆ ಇವನು? ನಾನು ಹೇಳ್ನಿಲ್ವ ನಾನು, ಆ ಪೂಜೆ ಬಂತವಿಂದಾನು ಅವನಿಗೆ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ ಒಂಚೂರುವೆ ಅಂತ. ನಿಜವಾಗ್ಲೂ ಕಣಮ್ಮ, ಅವ್ನು ನನ್ನ ನಂಬಿ ಭಾಳ ಮೋಸ ಹೋದೆ. ಥೂ, ನಿಜವಾಗ್ಲೂ ಅವ್ನು ನಂಗೆ ನನ್ನ ಕಂಡ್ರೆ ಇಷ್ಟನೇ ಇಲ್ಲ ಬಿಡು. ಸುಮ್ಮನೆ ನಾವ್ ಆಡ್ಬೇಕು ಅಷ್ಟೇ ಕಂತೆ. ಅಲ್ಲ ಕಣಮ್ಮ, ಎಲ್ಲಾದ್ರೂ ಇದೇ ಫಸ್ಟ್ನೇ ಬರ್ತಡೆ ಅವನಿಗೂ ನನಗೂ ಮದುವೆ ಫಿಕ್ಸ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಬೇಕಾಗಿತ್ತು. ನಾನು ರಾತ್ರಿ 12 ಗಂಟೆಗೆ ಫೋನ್ ಮಾಡ್ತಾನೆ ಅಂತ ಕಾದೆ ನಾನು. ಒಂದು ಫೋನ್ ಮಾಡಿಲ್ಲ, ಇನ್ನೂ ಇಷ್ಟೊತ್ತಾದ್ರೂ ಮಾಡಿಲ್ಲ. ಏ, ನಿಜವಾಗ್ಲೂ ಅವನಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಕಣಮ್ಮ. ಏನೋ ಬೇಕಾ ಬಿಟ್ಟ ಮೇಲೆ ಅದಂತೂ ಆ ಪೂಜೆ ಬಂದ್ಮೇಲೆ ಎಲ್ಲನೂ ಮುಗ್ದೋದಂಗೆ ಕತೆ ಕಂದ್ಬಿಡು. ಥೂ, ಇವ್ನು ಎತ್ತಿಗೆ ಬೆಂಕಿ ನೆನೆ ಸಂದು ಮನೆ ತವೆ ಅವನೇ. ನನ್ಗೆ ನೋಡಿದ್ರೆ ಮಾವನ ಜೊತೆ ಹೋಗಿನಿ ಹೊರಗಡೆ ಅಂತ ಸುಳ್ಳು ಹೇಳ್ತಾನೆ. ಎಂತ ಸುಳ್ಳುಗಾರನಮ್ಮ ಇವನು. ಇವತ್ತೇ ಈ ಥರ ಸುಳ್ಳು ಹೇಳ್ಬೇಕಾದ್ರೆ ನಾಳೆ ದಿವಸಕ್ಕೆ ಇನ್ನೊಂದು ಸುಳ್ಳು ಹೇಳಕ್ಕಿಲ್ಲ ಅಂತ ಏನಮ್ಮ ಗ್ಯಾರಂಟಿ ಒಂದು? ನನಗೆ ನಿಜವಾಗ್ಲೂ ನಿನ್ನ ಮಾತು ಕಟ್ಕೊಂಡು ನನ್ಗೆ ನಿಜಕ್ಕೂ ನನ್ನ ಜೀವನ ನಾನು ಅದ್ಗಡ್ಸ್ಕೊತೇವೆ ಅನಿಸ್ತದೆ. ಇವನ್ಗಿಂತ ನನ್ನ ಬಾಯ್ ಫ್ರೆಂಡ್ ಎಷ್ಟು ಒಳ್ಳೆನಲ್ಲಮ್ಮ. ಅವ್ನು ರಾತ್ರಿನೇ ಮೆಸೇಜ್ ಮಾಡಿದ, ಹ್ಯಾಪಿ ಬರ್ತಡೇ ಅಂದ್ಬಿಟ್ಟು. ಏಯ್, ನಿಂಗೇನು ಬುದ್ಧಿ ಇಲ್ವಾ ನಿನಗೆ? ಚಪ್ರಿ ನನ್ನ ಮಕ್ಳಿಗೆ ಇನ್ನೇನು ಕೆಲಸ ಮಾಡೋಕ್ಕೆ? ಚಪ್ರಿಗಳು ಕಾಯ್ತಾ ಕೂತಿರ್ತಾರೆ ಹಿಂಗೆ ಏನಾರೇ ಬರ್ತಡೇ ವಿಸ್ ತಿಳ್ಸೋಕೆ ಅದಕ್ಕೆ ಇದಕ್ಕೆ ಅನ್ಕೊಂಡೆ. ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳು. ಅಂತವೇ ಏನದೆ ಅಂದ್ಬಿಟ್ಟು ಅವ್ನ ಮದುವೆ ಇದೆಯಾ ನೀನು? ಏನು ಬರ್ತಡೇ ವಿಸ ಲೇಟಾಗಿ ತಿಳ್ಸನೇನೋ? ಏನಾರೇ ಗಿಫ್ಟ್ನೇ ತಂದು ಕೊಡ್ಬೋದು. ಅಮ್ಮ, ಸುಮ್ಮನಿರು. ಯಾವ ಗಿಫ್ಟ್ ತಂದ ನಾನು ಗಿಫ್ಟ? ಅವ್ನ ಮಕ್ಕ ನೋಡು, ಗಿಫ್ಟ್ ಕೊಡೋ ಮಕ್ವ. ಅಲ್ಲಕನಮ್ಮ, ಇನ್ನೂ ಮದುವೆ ಆಗಿಲ್ಲ ಏನಿಲ್ಲ, ಈಗಲೇ ಅವನು ನನ್ನ ಲೆಕ್ಕಕ್ಕೆ ತಕತಿಲ್ಲ ಅಂದಮೇಲೆ ಮದುವೆ ಆದ್ಮೇಲಂತೂ ನನ್ನ ಯಾವ ನಾಯಿ ಅಂತನೂ ಅನ್ನಕ್ಕಿಲ್ಲ ಬಿಡು ಅವನು. ಆಯ್ತು, ನಿಜವಾಗ್ಲೂ ನಿನ್ನ ಮಾತು ಕೇಳಿ ಭಾಳ ತಪ್ಪು ಮಾಡ್ಕಡೆ ಕಣಮ್ಮ. ಅಯ್ಯಯ್ಯಯ್ಯಯ್ಯ, ಸುಮ್ಮನೆ ಕುತ್ಕೊ ಮಗ ನೀನು, ಯಾಕೆ ಹಿಂಗೆ ಅಡಿಗೆ? ಈಗ ಅವನು ವಿಸ್ ಮಾಡ್ದಕ್ಷಣ ಏನಾಯ್ತಿತ್ತು ನೋಡು. ಬೇಕಾದಂಗೆ ಅದೇ ಆಸ್ತಿ, ಬದುಕು, ದುಡ್ಡು, ಚಿನ್ನ ಎಲ್ಲವ. ನಿನ್ನ ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನಿಮ್ದೇ ಇರ್ಬೋದು, ಮದುವೆ ಒಂದು ಆಗು, ಆಮೇಲೆ ಅವ್ನ ಹೆಂಗಾರು ದಾರಿ ತಂದ್ಕೋಬೋದು ಅಂತ ಹೇಳ್ತಾ ಇಲ್ವ ನಾನು? ಎಷ್ಟು ಹೇಳಿದ್ರು ನನ್ನ ಮಾತನ್ನೇ ಕೇಳಕ್ಕಿಲ್ವಲ್ಲ ನೀನು? ಹೇಳ್ದಷ್ಟು ಯತ್ನೆ ಮಾಡ್ತೀಯ ನೀನು ಯಾಕೆ? ನಾನು ಯಾಕೆ ಹೇಳ್ತೀನಿ, ನಮ್ಮಮ್ಮ ಯಾಕೆ ಹೇಳ್ತದೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಬಗ ನೀನು. ನೋಡು, ಮದುವೆ ಒಂದು ಆಗಲಿ, ಅವನ್ನ ಹೆಂಗೆ ದಾರಿ ತರಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಸುಮ್ಮನಿರು ನೀನು, ತಲೆ ಯಾಕೆ ಕೆಡ್ಸ್ಕೊಂಡಿಯ ನೀನು? ಅಲ್ಲ ಕಣಮ್ಮ, ಹೇಳ್ತೀರ ನೀನು ಬರ್ತಡೇ ದಿವಸ ವಿಶ್ ಮಾಡಿಲ್ವಲ್ಲಮ್ಮ, ನನಗೆ ಎಷ್ಟಮ್ಮ ಬೇಜಾರಾಕಿಲ್ಲ. ಅವ್ನಿಗೆ ನನ್ನ ಬರ್ತಡೇ ಡೇಟ್ ಗೊತ್ತಿಲ್ವಾ? ಹಾಂ, ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಸ್ಟೇಟಸ್ಗೆಲ್ಲ ಹಾಕೋ ನನ್ನ ಫೋಟೋನ. ಅವನು ಒಂದು ಫೋಟೋನೂ ಹಾಕಿಲ್ಲ ಕಣಮ್ಮ, ಒಂದು ಫೋಟೋನೂ ಹಾಕಿಲ್ಲ, ಒಂದು ಫೋನ್ ಮಾಡಿ ವಿಶ್ ಮಾಡಿಲ್ಲ ಅಂದಮೇಲೆ ಯಾವ ಥರ ನೆಗ್ಲೆಕ್ಟ್ ಮಾಡ್ತಾನೆ ನೋಡು. ಥೂ, ನಿಜವಾಗ್ಲೂ ಅಮ್ಮ, ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ ಕಣಮ್ಮ. ದೇವ್ರೊಳಗೆ ಇವನ್ ಮದುವೆ ಆದ್ರಂತೂ ನನ್ನ ಜೀವನ ಸರ್ವನಾಶ ಆದಂಗೆ. ಯಾವ ದುಡ್ಡು ಚಿನ್ನ ಒಡವೆ ಅದು ಬರ್ತದ? ಪ್ರೀತಿ ವಿಶ್ವಾಸನ ಇಲ್ದಂದ್ಮೇಲೆ ಅದು ಯಾವ ಮದುವೆ ಬೇಡಕಂತ ಹೋಗು. ನನ್ನ ಮದುವೆನೂ ಹಾಕಿಲ್ಲ, ಏನೂ ಇಲ್ಲ ಕಣ. ಏಯ್, ಕೂತ್ಕೋ ಬಾಯಿ ಮುಚ್ಕೊಂಡು. ಅಲ್ಲ, ಅವನು ಮದುವೆ ಆಗದ್ರೆ ಇನ್ಯಾರ್ಗದಿಯೇ ಮದುವೆ ನೀನು?
ಚಪ್ರಿಗೊಳಗಾಗು ಚಪ್ರಿಯ. ನಿನ್ನ ಎತ್ತಿಗೆ ಬೆಂಕಿ ಕಾ, ಸುಮ್ಮನೆ ಕೂತ್ಕೊ, ಹೇಳಷ್ಟು ಕೇಳು. ಓ, ನಾಳೆ ದಿವಸಕ್ಕೆ ಯಾವ ಪ್ರೀತಿ ಪ್ರೇಮ ಬದನೆಕಾಯಿ ಬರೋಕಿಲ್ಲ ಕಣವ. ದುಡ್ಡು ಕಾಸಿದ್ರೆ ಜೀವನ ಚೆನ್ನಾಗಿರೋದು. ನನ್ನ ಮಾತ ಕೇಳಿದ್ರೆ ನೀನು ಉದ್ಧಾರ ಆಯ್ತೀಯೇ, ಇಲ್ಲ ಅಂದರೆ ಹಾಳು ಬಿದ್ದೋಯ್ತೀಯೆ. ಏನಾರು ಮಾಡ್ಕವ, ಇದ್ರ ಮೇಲೆ ನನಗೆ ಹೇಳಕ್ಕಾಯ್ಕಿಲ್ಲ. ಹೇಳಿ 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 ನನಗೂ ಹುಚ್ಚು ಬಂದ್ಬಿಟ್ಟದೆ. ಎಷ್ಟು ಅಂತ ಹೇಳೋದು? ಹೊಸಿಯ ಯಾಕೆ ಹೇಳೋದು? ನಮ್ಮ ಅಮ್ಮ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಮಕ್ಕಳು. ಏ, ನೀವೇ ಸರಿಯಾ? ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನೀವು? ಅಲ್ಲ, ನಮ್ಮ ಅಮ್ಮ ಯಾಕೆ ಹೇಳೋದು ಅಂತ ಅರ್ಥ ಮಾಡ್ಕೊಳ್ದದ್ಮೇಲೆ ನೀವೆಂತ ಮಕ್ಳುಗಳು ನೀವು? ಏನು ಗೊತ್ತಾಗಕ್ಕಿಲ್ವಾ? ಸುಮ್ಮನಿರು, ಮಾಡ್ತಾನೆ, ಮಿಸ್ ಮಾಡ್ತಾನೆ ಇದ್ದಾನ. ಏನೋ ಮರ್ತ್ಕೊಂಡಿರ್ಬೇಕು, ಏನೋ ಒಂದೇ ಸಮಯ ಇರ್ತದೆ ನೆನಪು. ಮಾಡ್ತಾನೆ, ಸುಮ್ಮನಿರು ನೀನು. ಓ, ಮಾಡ್ತಾನೆ ಮಾಡ್ತಾನೆ ಬಿಡವ. ಅವ್ನು ಮಾಡ್ದ, ನಾನು ಮಾಡ್ಕೊಂಡೆ ವಿಸ. ನೆತ್ತಿಗೆ ಬೆಂಕಿ ಕತ್ತು. ನಿಜವಾಗ್ಲೂ ಈ ಥರದನು ಅಂತ ಅನ್ಕೊಂಡಿದ್ದಿಲ್ಲ. ಆಚೆ ಮುಂಚೆ ಚೆನ್ನಾಗಿದೆ ಕಣಮ್ಮ. ಆ ಪೂಜದಿಂದ ಎಲ್ಲ ಹಿಂಗಾಗಿದ್ದು. ಹೋಗು ಹೋಗು, ನೀನು ಉಗ್ಗಿಬೇಕು. ತಳ್ಳ ತಳ್ದೆ ಅಲ್ಲೇ ನೆಲ ಕಚ್ಕೊಂಡು ನಿಗದ್ಕೊಳಂಗೆ ತಳ್ದಾನೆ ಬಿಟ್ಟು ಅದು ಯಾವ ಮಟ್ಟಕ್ಕೆ ತಳ್ಳದ್ಲ ಕಣೆ. ಬದಿಕ ಬಂದವಳು, ಅದು ಬುದ್ಧಿವಂತೆಯಾಗಿ ಬಂದವಳೆ. ಬುದ್ಧಿವಂತೆಯಾಗಿ ಅಲ್ಲ, ದಡ್ಡಿಯಾಗಿದ್ದವಳು ಬುದ್ಧಿವಂತೆಯಾಗಿ ಬಂದವಳು ನೋಡು. ನಮ್ಮ ಮನೆ ಬರ್ವ. ಅದು ಎಷ್ಟು ಮಟ್ಟಕ್ಕೆ ತಳ್ದೋ ಏನು ತಿಂತಿಲ್ವೇ ಏನುವೆ? ಜೋರಾಗಿ ತಳ್ಳುವೆ. ಗಟ್ಟಿ ಪಿಂಡ ಕಣಮ್ಮ, ನಾನು ಜೋರಾಗಿ ತಳ್ಳಿರೋದು. ಗಟ್ಟಿ ಪಿಂಡ ಅವಳು. ಸದ್ಯ ಏನೋ ಒಟ್ಟಿಗೆ ಎಲ್ಲ ಹಳೇದೆಲ್ಲ ಮರ್ತ್ಕೊಂಡಿರೋದಕ್ಕೆ ಹೆಂಗೋ ನಾವು ಬಚಾವಾಗಿವಿ. ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಏನವ? ಸುಮ್ಮನಿರವೆಲ್ಲ ನೆನ್ಸ್ಬಿಡ ನನಗೆ. ಇವತ್ತು ಬರ್ತಡೆ, ಇವತ್ತಾರ ಖುಷಿಯಾಗಿರೋದು ಬಿಡು. ಹೇಳು ಹೇಳು, ಸ್ನಾನ ಮಾಡ್ಕೊ, ದೇವಸ್ಥಾನಕ್ಕೆ ಹೋಗದ. ಅಣ್ಣ ಅದಕ್ಕೆ ಬಂದಿದ್ರ, ವಿಶ್ ಮಾಡಿದ್ರ ಅವರು? ಹ್ಞೂ, ವಿಶ್ ಮಾಡಿದ್ರು. ಸರಿ ಸರಿ, ಎದ್ದಿ ರೆಡಿಯಾಗಿ ನಡಿ, ದೇವಸ್ಥಾನಕ್ಕಾರ ಓಟ್ ಬರೋದ. ಲೇ, ಅಜ್ಜಿ ಕೈಲಿ ಏನಾರು ತೆಗೆಸ್ಕೊಳೆ. ಹಾಂ, ಏನು ತೆಗೆಸ್ಕೊಳ್ಳೋಣಮ್ಮ? ಏನಾರು ತೆಗೆಸ್ಕೊ, ಏನಾರೇ ಚಿನ್ನದ ಏನಾರೇ. ಹ್ಞೂ, ನೋಡ್ತೀನಿ ತಾಡವ, ತಕೊಟ್ಟಂಗಾಯ್ತಾ? ಬೇಕು ಅಂದ್ಬಿಟ್ಟು ತೆಗಿಸ್ಕೊ, ಉಂಗುರ ಉಂಗುರ ತೆಗಿಸ್ಕೊ ಅಂದ. ಒಂದು 3 ಗ್ರಾಮ್ 4 ಗ್ರಾಮ್ ತಕೊಡಜ್ಜಿ ಅಂದ್ಬಿಟ್ಟು ಬರ್ತಡೆಗೆ ತಕೊಡು ತಕೊಡು ಅಂತ ಹಿಂಸೆ ಮಾಡು, ತಕೊಡ್ತದೆ. ಸರಿ ಆಯಿತು. ಅವ ಹಸಿ ಮೆಣಸಿಗೆ ಹಾಕದಕ್ಕ ನಾವು ಮೇಗ್ಲೋಲ್ಕೆ ಹಾಕಪ್ಪ, ನಾನೇ ಬೇಡ ನಾನು ಹಾಕು. ಅದಕ್ಕೆ ಒಂದು ಹೊಲ ಸುಮ್ಮನೆ ಅದ್ಯಾಕೆ ಪಾಡ್ಬಿಡೋದು? ನಾನು ಹಂಗೆ ಹಸಿಗಾಯ್ತದೆ, ಕಡಿ ಚೆಲ್ಬಿಡೋದು ಅನ್ಕಂಡೆ. ಕೆಳಗ್ಲೋಲ್ದಲ್ಲೇ ಅದೆಲ್ಲ ಸಾಕಲ್ವಾ? ಅಯ್ಯೋ, ಸಾಕಾಯ್ತದ, ಹಾಕ್ಲ ಮಗ. ಸುಮ್ಮನೆ ಅಲ್ಲಿ ಇಲ್ಲಿ ಬಾಯಾಡ್ಸ್ಕೊ ಬಂದ್ರೆ ಸಂಜೆ ಮೇಲೆ ಒಂದೊಂದು ಇಡೀ ಹಾಕಿದ್ರೆ ಆಯ್ತದಂತೆ. ಕಡ್ಡಿ ಕತ್ತರಿಸ್ಬಿಟ್ಟು ಕೆಳಗಡೆ ಹೊಲದಲ್ಲೇ ಅವೇ ಸಾಕು ಕತೆ, ಕಡ್ಡಿ ಜಾಸ್ತಿ ಆಯ್ತದೆ ಮಗ. ಹಾಕು, ಮೆಣಸ್ಗೆ ಏನಾರು ಹಾಕು, ಇಲ್ಲ ತಡ್ನಿ ಚೆಲ್ಲು, ಹೊಲ ಉಡ್ಸ್ಬಿಟ್ಟು ಏನಾರು ಮಾಡು. ಸುಮ್ಮನೆ ಯಾಕೆ ಪಾಡ್ಬಿಟ್ಟಿಯೇ? ಆಮೇಲೆ ಇದು ಅದೇನೋ ಮರ್ತ್ಕೊಬಿಟ್ಟೆ ಕಣವ. ಅದೇನೋ ತಲೆನೇ ಕೆಟ್ಟೋಯ್ತು, ಹೋಗೋದೇನೋ ಮರ್ತೆ ಹೋಯ್ತು ಕತೆ. ಏನ್ದ ಅದೇನೋ ಹೇಳೋದಂತ ಬಂದೆ. ಅದೇ ಮದುವೆ ಏನು ಏನು ಸುಮ್ಮನೆ ಇದ್ರಿ ಯಾವಾಗ ಏನು ಅಂತ ಏನು ಮಾತುಕತೆನೇ ಇಲ್ಲ. ಆ ಸಡ ಕಳ್ಳಿಲಿ ಅಂತ ಅಂದಿದ್ರು ಮಗ. ಗಣ್ಣವ್ರು ಅವ್ರಾಗ ಬರ್ಬೇಕು ಕಲ್ಲ, ನಾವೇ ಓದಿಯ ಸುಮ್ಕಿರು. ಅವರು ಆರಂಭ ಅಲ್ವಾ ಈಗ? ಹೊಸಿ ಆರಂಭ ಗಿರಂಭ ಆರಂಭದ ಟೈಮಲ್ಲಿ ಅದಕ್ಕೆಲ್ಲ ಮಾಡ್ಕೊಳ್ಳೋದಂತ ಸುಮ್ಮನಾಗಿದ್ದಾರೇನೋ. ನಾನು ಅದಕ್ಕೆ ಏನು ಎತ್ತಕ್ಕೆ ಹೋಗಿಲ್ಲ, ನಾವೆತ್ತಿಯಪ್ಪ, ಅವ್ರ ತನಕ ಕೇಳಬೇಕು. ಬಿಡು, ಎಂಗೇಜ್ಮೆಂಟ್ ಆಗೋದೆಲ್ಲ ಮಾಡ್ಕೊಳಕಾಯ್ತು ತಡಾರ್ಕೆ ನೋಡದ. ಯಾವ ಎಂಗೇಜ್ಮೆಂಟ್ ಆದ್ಮೇಲೆ ಅಪರ ದಿವಸ ಬಿಟ್ಕೊಂಡು ಕುತ್ಕೊಂಡು ಚಂದ ಸುಮ್ಮನಿರು. ತಡ ತಟ್ಟನೆ ತಗ ಮಾಡಿ ಮುಗಿಸ್ಬೇಕು. ನೋಡದ, ಅವ್ರಿಂದ ಬರ್ಲಿ, ಸುಮ್ಕಿಲ್ಲ. ಏನಿಲ್ಲ, ಮಾಡಕ್ಕಾಯ್ತದೆ. ಅವರು ಅದೇನೋ ಹೊಲ ಪಲ ಉಳ್ಸಿ ಆಳು ಮುಳು ಅಂತ ಏನೇನೋ ವ್ಯವಸಾಯ ಮಾಡ್ತಾ ಕುಂತವ್ರೆ. ನೋಡೋದು, ಇವತ್ತು ನಾಳೆ ಬರ್ಬೋದು ಕತೆ. ಸರಿ ಆಯ್ತು, ಅದಕ್ಕೆ ಅದನ್ನೇ ಹೇಳೋದು ಅನ್ಕಂಡೆ. ಅದೇ ಹಾಕ್ಬೇಕು ಎಂಗೇಜ್ಮೆಂಟ್ ಆದ್ಮೇಲೆ ಸುಮ್ಮನೆ ಜಾಸ್ತಿ ದಿವಸ ಬಿಟ್ಕೊಂಡು ಕುತ್ಕೊಳ್ಳೋ ಸರ್ ಬರಕಿಲ್ವಲ್ಲ. ಅಯ್ಯೋ, ಏನ್ ಮಾಡಕ್ಕೆ, ಮಾಡ್ಕೊಳ್ಸಕ್ಕಾಯ್ತದೆ ಬಿಡು, ಯಾವತ್ತಿದ್ರು ಅಷ್ಟೇ ಅಲ್ವಾ?
ಒಡವೆಯ ಡಿಸೈನ್ ಎಲ್ಲ ಒಪ್ಕೊಂಡ್ಲಪ್ಪ? ಹ್ಞೂ, ಒಪ್ಕೊಂಡ್ಲಲ್ಲ. ಸರಿ ಸರಿ. ಅವ್ರು ಅದೇನೋ ಮಂಗಳಾಚರಣೆ ಮಾಡೋಕ್ಕೆ ಹಾಕ್ಬೇಕು ಮುಂದಿನ ವಾರದಲ್ಲಿ ಅಂತ ಅಂತಿದ್ರಂತೆ. ಯಾರೋ ದುಡ್ಡು ಕೊಡ್ಬೇಕಂತ ಅವರು ದುಡ್ಡು ಕಾಸು ಜೋಡಿಸ್ಕೋಬೇಕಲ್ಲ, ಅದಕ್ಕೆ ಹಂಗೆ ಆಡ್ತಾವ್ರೆ. ಸುಮ್ಕಿರು. ಯಾರ್ಯಾರಿಗೋ ದುಡ್ಡು ಕೊಟ್ಟವ್ರೆ, ಬಡ್ಡಿಯವರಲ್ವ ಒಂದು ಬಡ್ಡಿ ಗಿಡ್ಡಿ ಕೊಟ್ಟಾರಲ್ಲ, ಅದು ಅವರೆಲ್ಲ ತಾವು ವಸೂಲಿ ಮಾಡ್ಕೋಬೇಕು ಈಗ ಮದುವೆಗೆ. ಯಾಕೆ ಆ ಥರ ಮಾಡಕ್ ಹೋಗೋದು ನಾವೇ ಅಂದ್ಬಿಟ್ಟು ನಾನು ಸುಮ್ಮನೆ ಇರೋದು. ಮತ್ತೆ ಆ ಥರ ಮಾಡೋದೇನು ಬೇಡ ಅಂದ್ರೆ ಅದೇ ಹಾಕ್ಬೇಕು, ಅಪ್ಪರ ದಿವಸ ಹಂಗೆ ಇರ್ಸ್ಕೊಳ್ಳೋದು ಬೇಡ ಅಂತ. ಹ್ಞೂ ಸರಿಕಾ, ಸುಮ್ಕಿರು. ಅದು ಸರಿ ನೀನು ಹೇಳೋದುವೆ. ಅಜ್ಜಿ, ಇವತ್ತು ನನ್ನ ಬರ್ತಡೆ. ಓಹೋ, ಹಂಗಾರೆ ನಮ್ಗೆಲ್ಲ ಏನ್ ತಗೊಟ್ಟಿ? ಹ್ಞೂ, ನಾನ್ ತಕೊಡೋಣ, ನೀನ್ ತಕೊಡು. ಓಹೋ, ಏನವ, ಹುಟ್ಟಹಬ್ಬ ಶುಭಾಶಯಗಳು ಕಣ್ಮಗ್ಲೇ. Thanks ಅಪ್ಪ. ಅಜ್ಜಿ, ಏನ್ ತಕೊಟ್ಟಿ? ಏನ್ ತಕೊಡನೆ? ಏನ್ ತಕೊಟ್ಟಿ ಹೇಳು. ಹೋಗು, ಒಂದ್ 2 ಕೆಜಿ ಕೇಕ್ ತಕೊಟ್ಟನು. ಆ ಕೇಕ್ ಬೇಡ ನನ್ಗೆ, ಉಂಗ್ರ ತಕೊಡು ಚಿನ್ನದ. ಏನ ಚಿನ್ನದ ಉಂಗ್ರವ? ಹೋಗವೆ. ಈಗ ನೆಕ್ಲೆಸು ಜುಮ್ಕಿ ಎಲ್ಲ ಹೊಸ್ದಾಗೆ ಬೇಕು, ಹಳೆವು ಬೇಡ ನನ್ಗೆ ಅಂತ ಅನ್ಬಿಟ್ಟು ಎಲ್ಲ ಮಾಡಿಸ್ಕೊಂಡಿದೀಯೇ. ಮಾಡಕ್ ಹಾಕ್ಬಿಟ್ಟು ಬಂದಿಲ್ವಾ? ಇಸ್ಕೊಬತ್ ಕೊಟ್ಟನು, ಹೋಗು ಅವನೇ. ನನ್ಗೆ ಬೇಡ, ಉಂಗ್ರ ತಕೊಡೋದಿ ನಂಗೆ. ಹೋಗು, ಮಾಡಕ್ ಬಂಗವ. ಏನು 100 ರೂಪಾಯಿಗೆ 50 ರೂಪಾಯಿ ಸಿಕ್ಕಂಗೆ ಹೇಳ್ತಾ ಇದೆಯಲ್ಲ ನೀನು. ಅವ್ವ ಅವ್ವ ಅವ್ವ, ಓಸಿ ದುಡ್ಡವ ಇಡ್ತಾನೆ. ಏನು ಏರ್ಕೊಂಡ್ ಕುಂತದೆ? ಯಾವ ಚಿನ್ನ ಒಡವೆ ತಕೊಳೋದು? ಹೋಗು, ಒಂದ್ 2000 ರೂಪಾಯಿ ಕೊಟ್ಟನು, ಬಟ್ಟೆ ಗಿಟ್ಟೆ ತಕೋಗು. ಹೋಗು, ನಂಗೆ ಬೇಡ ಕತೆ, ಯಾವ ಬಟ್ಟೆನೂ ಬೇಡ, ಏನು ಬೇಡ. ಓ ಬಾರೇ ಬಾ, ಒಂದ್ 2000 ಕೊಟ್ಟನು, ಚೂಡಿದಾರವ ಏನೋ ತಗೊಳ್ಳಿವಂತೆ. ಬೇಡ, ತಕೊಟ್ರೆ ಉಂಗ್ರ ತಕೊಡು, ಇಲ್ಲಾಂದ್ರೆ ಬೇಡಕತ್ತ ಹೋಗು. ಹೋಗು, ಮಾಡಕ್ ಕೆಲ್ಸ ಇಲ್ವಾ? ಎಂತೆ ಉಂಗ್ರ ತಗಸ್ಕೊಂಡು ಹೋಗು, ಅಲ್ಲಿ ಚುಡಿ ಗಿಡಿ ದಾರ ತೆಗಸ್ಕೋಗು, ಬೇಡ ನನ್ಗೆ. ಸರಿ ಕಣಮ್ಮ, ಮತ್ತೆ ನೋಡ್ತೀನಿ ಮೆಣಸಿಗೆ ಸೊಸೆ ಸಿಕ್ಕವ ಅಂತ. ನರ್ಸರಿಲಿ ಹೋಗಿ ಆರ್ಡರ್ ಕೊಟ್ಬಿಟ್ಟು ಬಾಲ ಮಗ, ಅದೇನು ಕೊಡ್ತಾರೆ. ಇಲ್ಲಾಂದ್ರೆ ರೆಡಿ ಆಗಿರೋ ಹುಟ್ಟಿರೋ ಇದ್ರು ಇರ್ತವೆ ನೋಡು. ಹ್ಞೂ, ನೋಡ್ಕೊಂಡ್ ತಗೊಬತ್ತೀನಿ ಬಿಡು. ಸರಿ ಕಣಪ್ಪ. ಹ್ಞೂ, ಓಟ್ ಬಂದಿಯಾ? ಹ್ಞೂ, ಓಟ್ ಬರ್ತೀನಿ. ನಾಷ್ಟ ಮಾಡ್ದವೆ? ಹ್ಞೂ, ಮಾಡ್ದೆ. ನೀನ್ ಮಾಡಗು, ಊಟ ಮಾಡ್ದಲ್ಲ? ಸರಿ ಕಣಪ್ಪ, ಆಯ್ತು, ಓಟ್ ಬರೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.